Hi friends, welcome back to my channel Pooja Kannada vlogs. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಿಂಗೆ ಮಾಡ್ತೀನಿ ವ್ಲಾಗು ನೋಡಿ ಫ್ರೆಂಡ್ಸ್. ಹಿಂಗೆ ನಮ್ಮ ಮನೆಗೆ ಬಿಡೋದೇ ಇಲ್ಲ ವ್ಲಾಗ್ ಮಾಡೋಕ್ಕೆ. ಏನಾರಾಗಲಿ ಒಂದು ಟಾಂಟ್ ಕೊಡ್ತಾನೆ ಇರ್ತಾರೆ. ಇಂಥವ್ರನ್ನ ಕಟ್ಕೊಂಡು ನಾನು ವ್ಲಾಗ್ ಹೆಂಗೆ ಮಾಡೋದು ನೀವೇ ಹೇಳಿ, ಕಮೆಂಟ್ ಮಾಡಿ. ಎಸ್ ಫ್ರೆಂಡ್ಸ್, ಈಗಷ್ಟೇ ಹೊರಟಿದ್ದೀವಿ. ನನ್ನ ತಮ್ಮನೇ ಇದ್ದಾನೆ, ಇಲ್ಲೇ ಇದ್ದ ನೈಟು. ಹಂಗಾಗಿ ಈಗ ಅಲ್ಲಿ ಕರ್ಕೊಂಡು ಬಗಲ್ಗುಂಟಕ್ಕೆ ಡ್ರಾಪ್ ಮಾಡಿ ನಾವು ಹೋಗೋದು. ನನ್ನ ತಮ್ಮ ಇಳ್ಕಂತ ಅವನೇ ಮನೆಗೆ ಹೋಗೋಕ್ಕೆ.
ಅಷ್ಟೇ, ಬಾಯಿ ಇಲ್ಲ ಬಟ್ರಿಲ್ಲ.
ಅಷ್ಟೇ, ಬಾಯಿಗೆ ಎಲ್ಲ ಇಲ್ಲ ಫ್ರೆಂಡ್ಸ್. ಸೀದಾ ಹೋದ. ಅಷ್ಟೇ ಹೊರಟಿದ್ದೀವಿ. ಶ್ರುತಿ ಅಕ್ಕ, ಲತಾ ಅಕ್ಕ ಅವ್ರನ್ನೆಲ್ಲ ಪಿಕ್ ಮಾಡಿಕೊಂಡು ಹೋಗ್ಬೇಕೀಗ.
A few moments later.
ನೋಡ್ರಿ, ಅವ್ರನ್ನ ಪಿಕ್ ಮಾಡೋಣ ಅಂತ ಬಂದ್ವಿ. ಅಲ್ಲಿ ನೋಡಿ, ಅಲ್ಲಿ ಹೋಗ್ತಾ ಇದ್ದಾರೆ. ಯಾರ ನೋಡಿ, ಯಾರ ನೋಡಿರಿ, ಕಾಣಿಸಿದ್ರ ಅಲ್ಲಿ? ಇಲ್ಲೆಲ್ಲ ನಿಂತಿದ್ದಾರೆ. ಇವಾಗ ಪಿಕ್ ಮಾಡ್ಕೊಂಡು ಹೊರಡೋದು ನೋಡಿ. ಇಲ್ಲಿ ನಮ್ಮ ಅಣ್ಣ ನಿಂತಿದ್ದಾರೆ. ಇಲ್ಲಿ ಇಷ್ಟು ಜನ ಹೋಗ್ತಾ ಇದೀವಿ ಫ್ರೆಂಡ್ಸ್. ಶ್ರುತಿ ಅಕ್ಕ, ನಾನು, ಲತಾ ಅಕ್ಕ, ರವಿ ಅಣ್ಣ ಎಲ್ಲ. ರವಿ ಅಣ್ಣನ ತೋರ್ಸೋಣ. ಇಲ್ಲಿ ರವಿ ಅಣ್ಣ, ಶ್ರೇಯಸ್ಸು ಎಲ್ಲ ಆಯ್ ಮಾಡ್ರಿ ನನ್ನ ವ್ಲಾಗಿಗೆ.
ಹೆಂಗೆ ಹೋಗೋಣ?
ಫಾಗ್ ನೋಡಿ ಫ್ರೆಂಡ್ಸ್, ಯಾವ ಥರ ಇದೆ ಅಂತ. ಟೈಮಿಗೆ ಆಲ್ರೆಡಿ 7:15 ಆಗಿದೆ, ಆದರೂ ಯಾವ ಥರ ಇದೆ ನೋಡಿ.
ನೋಡ್ರಿ ಗಾಯ್ಸ್, ಯಾವತ್ತು ನೋಡಿಲ್ವೇನೋ.
ನಮ್ಮ ಮನೆಗೆ ಹಿಂಗೆ ಗಾಯ್ಸ್, ಟಾಂಟ್ ಕೊಡ್ತಾಯಿದ್ರೆ ಸಮಾಧಾನ ಅವ್ರಿಗೆ. ಹಿಂಗೆ ಹಾಕ್ತೀನಿ, ಏನೂ ಎಡಿಟ್ ಮಾಡಲ್ಲ. ಇಲ್ಲಿ ಗಗನ್, ಗಹನ್ ಆಯ್ ಮಾಡು.
ಆಗಿದ್ರೆ ಆಗಲ್ಲ.
ನೋಡು ಅವ್ನು ಎಷ್ಟು ಚೆನ್ನಾಗಿ ಮಾಡ್ತಾನೆ. ನೀನು ಮಾಡಪ್ಪ
ಆಯಮ್ಮ ಬ್ಲಾಗಿಗೆ ಹಾಕ್ತೀನಿ ಅಂತ.
ಗಗನ್, ಇಲ್ಲಿ ಗಹನ್ ನೀನು ಮಾಡು. ಅವ್ನು ಕ್ಯಾರೆ ಬುಲಾರೆ ಅಂತಿಲ್ಲ ಗಾಯ್ಸ್.
ಹೆಂಗ್ ಸವಿಜಿಟ್ಟಪ್ಪ.
ವಿಜಿಟಪ್ಪ. ಎಸ್ ಫ್ರೆಂಡ್ಸ್, ತಮ್ನೈಲ್ ನೋಡಿ ಗೊತ್ತಾಗಿರುತ್ತೆ ಇವತ್ತಿನ ಒಂದು ವ್ಲಾಗ್ ಯಾವುದು ಅಂತ ಹೇಳಿ. ನಿಮಗೆ ತುಮಕೂರಲ್ಲಿ ಒಂದು ಎಂಗೇಜ್ಮೆಂಟ್ ಇದೆ, ಹಂಗಾಗಿ ನಾವು ಮತ್ತು ಶ್ರುತಿ ಅಕ್ಕ ಫ್ಯಾಮಿಲಿ ಎರಡು ಫ್ಯಾಮಿಲಿನೂ ಹೋಗ್ತಾ ಇದ್ದೀವಿ. ಬೇಗನೆ ಬಿಟ್ವಿ ಮನೆ ಎಲ್ಲ, ಹಂಗಾಗಿ ಕಾಫಿ ಟೀ ಏನು ನಾವೇನು ಕುಡ್ದಿರಲಿಲ್ಲ. ಹಾಗಾಗಿ ಇಲ್ಲೇ ಹೈವೇನಲ್ಲಿ ಇರೋಣ ಅಂಗಡಿ ಏನಾದರೂ ಕಾಣಿಸಿದ್ರೆ ಹಾಕೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಸೈಡಿಗೆ ಹಾಕಿದ್ದೀವಿ ನೋಡಿ ಕಾಫಿಗೆ ಅಂತ ಹೇಳಿ. ಇದು ಆಲ್ರೆಡಿ 2 ಮಂತ್ಸ್ ಆಗೋಗಿದೆ ಇವ್ರ ಎಂಗೇಜ್ಮೆಂಟ್ ಆಗಿ. ಈಗ ನನ್ನ ವ್ಲಾಗ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಾನು ಅಷ್ಟಾಗಿ ನಾನು ಅಲ್ಲಿಗೆ ಹೋಗಿದ ತಕ್ಷಣ ಎಲ್ಲರನ್ನೂ ನೋಡಿ ಆ ಖುಷೀಲಿ ನಾನು ವೀಡಿಯೋ ಕಂಟಿನ್ಯೂನೇ ಮಾಡಲಿಲ್ಲ. ಹಂಗಾಗಿ ಬಿಡು ಬೇಡ ಅಂತ ಸುಮ್ಮನೆ ಆಗಿಬಿಟ್ಟಿದ್ದೆ. ಆಮೇಲೆ ನಮ್ಮ ಅಕ್ಕವರು ಅವರೆಲ್ಲ ಎಷ್ಟೈತೋ ಅಷ್ಟೇ ಹಾಕು, ಅಟ್ಲೀಸ್ಟ್ ಮೆಮೊರೀಸ್ಗೆ ಇರುತ್ತೆ ಅಂತ ಹೇಳಿದ್ರು. ಆಮೇಲೆ ನನಗೆ ಹೌದಲ್ವ, ಸುಮ್ಮನೆ ಎಷ್ಟೈತೋ ಅಷ್ಟೇ ಹಾಕೋಣ, ಅಟ್ಲೀಸ್ಟ್ ಮೆಮೊರೀಸ್ಗೆ ಯಾವತ್ತೋ ಒಂದಿನ ಕುತ್ಕೊಂಡು ನೋಡಿದಾಗ ನೆನಪಿರುತ್ತೆ ಅಂತ ಹೇಳ್ಬಿಟ್ಟು. ನೋಡಿ ಫ್ರೆಂಡ್ಸ್, ಸಮೋಸ ಇದ್ದಾವೆ. ನಾವು ಬೆಳಗ್ಗೆ ಬೆಳಗ್ಗೆ ಬಂದಿದ್ದೀವಿ, ಹಂಗಾಗಿ ಅದ್ರ ಕಡೆ ಗಮನ ಇಲ್ಲ. ನೋಡಿ ನೋಡಿ, ಏನು ಎಲ್ಲ ಏನು ತಿಂತಿದ್ಯಾ ತೋರ್ಸು.
ಇಲ್ಲಿಗೆ ಇಸ್ಕೊಳ್ಳಿಲ್ವಾ? ತಗೋ.
ಹೆಂಗೈತೆ?
ಚೆನ್ನಾಗಿದೆ. ಸಕ್ಕರೆ ಕಮ್ಮಿ ಇದೆ.
ಶುಗರ್ಲೆಸ್. ಶುಗರ್ಲೆಸ್ ತಾನೆ? ಟೀ ಕುಡಿಯೋದು ಹಂಗಲ್ಲ ಫ್ರೆಂಡ್ಸ್, ತೋರಿಸ್ತೀನಿ ನೋಡಿ. ಹಿಂಗೆ ಹಿಡಿಬೇಕು ಗ್ಲಾಸ್.
ಯಾಕೋ
ಹಿಂಗೆ ಹಿಡಿಕಣ.
ಸ್ವಲ್ಪ ಟೀ ಹೋಗ್ಲಿ ಒಳಗೆ.
ಈಗಷ್ಟೇ ಬಂದ್ವಿ ಇಲ್ಲಿ ಮನೆ ಹತ್ರ, ತಿಂಡಿ ತಿನ್ನೋಣ ಅಂತ ಹೇಳ್ಬಿಟ್ಟು ಈ ಕಡೆ ಬಂದಿದ್ದೀವಿ. ಈಗ ನೋಡಬೇಕು ಯಾರ್ಯಾರು ಸಿಗ್ತಾರೆ ಅಂತ. ನೋಡಿ, 8ನೇ ಮೇಲಿಂದ ಟೆಂಪೋ ಮಾಡಿದ್ರು, ಅದ್ರಾಗ ನೋಡಿ ಇವಾಗ ಎಳಿತಾ ಇದ್ದಾರೆಲ್ಲ.
ಅದಕ್ಕೆ ಅಂಥದ್ದೊಂದು ಕಾರು ಇದು ಸಿಗ್ಲಿಲ್ಲ. ಒಂದು TT ಗಾಡಿ ಏನೋ ಸಿಗ್ತಿರ್ಲಿಲ್ವಂತ.
ನೋಡಿ, ಶ್ರುತಿ ಅಕ್ಕರ ಅಮ್ಮ ಇವರು, ವನ್ನತೆ ಅವರಪ್ಪ ಎಲ್ಲ ಈಗ ಇಳಿತಾ ಇದ್ದಾರೆ. ಎಲ್ಲ ಇವಾಗ ಬರ್ತಾ ಇದ್ದಾರೆ
ಬರ್ರಿ, ಇಲ್ಲಿ ಯಾಕೆ ನಿಂತಿದ್ದೀರ?
ನೋಡಿ ಫ್ರೆಂಡ್ಸ್, ಇವಾಗ ಬರ್ತಾವ್ರೆ.
ಎಲ್ಲ ಆಗಿ ತಿಂಡಿ ತಿಂದು.
ಆಶಾಕ ನೋಡಿ ಇವಾಗ.
ಯಾರು ಚೆನ್ನಾಗಿದೆ?
ಇದು ವ್ಲಾಗು. ಹಾಯ್ ಮಾಡು ಯೂಟ್ಯೂಬ್ ಹೋಗು, ಹಾಯ್ ಅನ್ನು. ಇವರು ಶ್ರುತಿ ಅಕ್ಕರ ಅಕ್ಕ, ಇವ್ರು ನಮ್ಮ ದೊಡ್ಡಪ್ಪ,
ಹಾಯ್ ಮಾಡು, ಹಾಯ್ ಮಾಡು.
ಇವ್ನು ಆಶಕ್ಕನ ಮಗ. ಏ ಹಾಯ್ ಮಾಡೋ. ಇವರೇ ನೋಡಿ ಮದ್ವೆ ಗಂಡು. ಹಾಯ್ ಅನ್ನಣ್ಣ ಯೂಟ್ಯೂಬ್ ವ್ಲಾಗು.
ಅವ್ರು ಬರ್ತಾರೆ ಬರ್ತಾರೆ, ಅವ್ರು ಬರ್ಲಿಲ್ಲ ಸುನಿಲ್ ಅವರು.
ಈಗ
ಇಲ್ಲೇ ಅವನಲ್ಲ.
ಒಳಗೆ ಇದೇನು ಲತಾ ಮರ ಒಳಗೋರೇನು ಆಮೇಲೆ ಬೇಡ ಕಣಮೆ.
ಮೇಲೆ ಏ ಚೆನ್ನಾಗಿರುತ್ತೆ ಮೆಮೊರೀಸ್. ನೋಡಿ ಇವಾಗ ತಾನೇ ಶಾಸ್ತ್ರಗಳೆಲ್ಲ ಶುರು ಮಾಡ್ತಾಯಿದ್ರು. ನಾವು ಎಲ್ಲ ಒಂದು ಹತ್ರ ಕೂತಿದ್ವಿ. ಇದು ಎಲ್ಲ ನೋಡೋಕ್ಕೆ ಏನೋ ಒಂಥರ ಖುಷಿ ಆಗ್ತಿತ್ತು. ಮತ್ತು ಮದುವೆಲಿ ಅರಶಿನ ಹಚ್ಚಕ್ಕೇನೋ ಹೀಗೆ ಕುಟ್ಟಬೇಕು ಅರಶಿನದ ಕೊಂಬು ಎಲ್ಲ ಅಂತೇಳ್ಬಿಟ್ಟು ಅದ್ರದ್ದು ಎಲ್ಲ ಪೂಜೆ ಮಾಡ್ತಾಯಿದ್ರು. ಇವರೆಲ್ಲ ಅವ್ರ ದೊಡ್ಡಮ್ಮರು ಅಂದರೆ ಹುಡ್ಗನ ಕಡೆಯವರು, ಹುಡ್ಗಿನ ಕಡೆಯವರು ಅಂತೆಲ್ಲ ಐನೋರೆಲ್ಲ ಯಾರ್ಯಾರನ್ನ ಕರ್ಸಿದ್ರು ಅವರೆಲ್ಲ ಬಂದು ನಿಂತು ಶಾಸ್ತ್ರ ಎಲ್ಲ ಶುರು ಮಾಡ್ತಾಯಿದ್ರು. ಅಂದರೆ ಹುಡ್ಗಿ ಕಡೆಯಿಂದ ಇಷ್ಟು ಜನ ಮತ್ತು ಹುಡ್ಗನ ಕಡೆಯಿಂದ ಇಷ್ಟು ಜನ ಅಂತೆಲ್ಲ ಕರೀತಾರಲ್ವ, ಹಾಗಾಗಿ ಇವರೆಲ್ಲ ಬಂದು ನಿಂತಿದ್ದರು. ಅವರಿಗೆಲ್ಲ ಏನೇನು ಇಡಬೇಕಂದ್ರೆ ಅಕ್ಷತೆ, ಗಂಧ, ಅರಿಶಿನ, ಕುಂಕುಮ ಅದೆಲ್ಲ ಇಡ್ತಾಯಿದ್ರು. ಮತ್ತು ಏನೇನು ಮಾಡಬೇಕು, ಯಾವ ಥರ ಮಾಡಬೇಕಂತ ಎಲ್ಲ ಅವರೇ ಹೇಳ್ಕೊಡ್ತಾಯಿದ್ರು. ಅದನ್ನೆಲ್ಲ ಇವ್ರು ಫಾಲೋ ಮಾಡ್ತಾಯಿದ್ರು. ಸೊ ನೋಡಿ, ನಿಮಗೂ ಕೂಡ ನಾನು ಹೇಳ್ತೀನಲ್ಲ, ಜಾಸ್ತಿ ಮಾಡಿಲ್ಲ, ಸ್ವಲ್ಪ ಮಾಡಿದ್ದೀನಿ ವೀಡಿಯೋ, ಜಾಸ್ತಿ ನಾನು ಲೆಂತಾಗೇನು ಮಾಡಿಲ್ಲ.
ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಾಬಲಂ ತದೇವ ವಿದ್ಯಾಬಲಂ ದೈವಾಬಲಂ ತದೇವ ಗೌರೀಪದೇ ಲಕ್ಷ್ಮೀಪದೇ ವಾಣೀಪದೇ ತೇಂಗ್ರಿಗಂ ಸ್ಮರಾಮಿ. ರಂಗೇ ಏತಷ್ಟಭಾಗಂ ಸಸ್ತನೋಭಿಃ ವೈಷೇಮದೈವಾಯಿತಂ ಯದಾಯುಃ ಸಂತ್ವಾ ಸಿಂಚಾಂಶ ಪ್ರಜಾಮಯರ್ಧನಂಚ ದೀರ್ಘಮಾಯುಃ.
ಮಾಡಿದೀನಿ ಇಷ್ಟೊತ್ತು ಬಿಡಿ, ಇವಾಗ ನೀನು ಕೊಟ್ಟಾಗ ಆಫ್ ಮಾಡಿದ್ದು.
ಕಂಕಣಾಧಾರಣ ಮುಹೂರ್ತೋ ಸುಮುಹೂರ್ತಸ್ತು ಸುಪ್ರತಿಷ್ಠಿತಮಸ್ತು. ಹಾ, ಕಟ್ಟಿ ಕಟ್ಟಿ ಅದಕ್ಕೆ ಒಣಗಿ.
ಈ ಬುಜ್ಜಿ ಅರಿಶಿನ ಕುಂಕುಮ ಕೊಡ್ಬೇಕು.
ಸತ್ಯೋಧ್ಯಾಯ ವೈ ನಮೋ ನಮಃ. ಭವೇ ಭವೇ ನಾತಿ ಭವೇ ಭವಸ್ವಂ ಭವದ್ಭವಾಯ ನಮಃ. ವಾಮದೇವಾಯ ನಮೋ ಜ್ಯೇಷ್ಠಾಯ ನಮೋ ಶ್ರೇಷ್ಠಾಯ ನಮೋ ರುದ್ರಾಯ ನಮಃ. ನಮೋ ಬಲಾಯ ನಮೋ ಫಲಪ್ರಮದನಾಯ ನಮಃ. ಸುಮುಹೂರ್ತಸ್ಥೋ ಸುಪ್ರತಿಷ್ಠಿತಮಸ್ತು. ನಾವೇ ಸುಮ್ಮನೆ ಮಾಡಿದ್ರೆ ಮಾಡ್ತಾರೆ. ಕಟ್ಬಿಡಿ ಆ ಕಡೆ. ಒಂದ್ಸಲಿ ಪಾರ್ವತಿ ಪರಮೇಶ್ವರ ಲಕ್ಷ್ಮೀನಾರಾಯಣನ ಮನೆ ದೇವರ ಪ್ರಾರ್ಥನೆ ಮಾಡಿ ಈ ಒಂದು ಕಾರ್ಯವನ್ನು ಯಶಸ್ವಿಗೆ ನಡೀಲಿ ಅಂತೇಳಿ ಲಕ್ಷ್ಮೀನಾರಾಯಣನ ಪಾರ್ವತಿ ಪರಮೇಶ್ವರನ ಪ್ರಾರ್ಥನೆ ಮಾಡಿ. ಆಗಮಾರ್ಥಂತ ದೇವಾನಂಗ ಮಹಾನರ್ಥಂತ ರಕ್ಷಿತ ಕ್ರಿಯಾಗಟ್ಟರಹಂ ಭಕ್ತ ದೇವಂತ್ವಾಹಾನಲಂಚನಮಿದೆ ಶ್ರೀ ಜಯಕಂಠಾನಾದಂ ಕೃತ್ವಾ ಕುಸುಮಾಕ್ಷಿಣಂ ತದೇವ ತಾರಾಬಲಂ ಚಂದ್ರಾಬಲಂ ತದೇವ ಪತೆ ಲಕ್ಷ್ಮೀಪತೆ ವಾಣೀಪತೆ ತೇಂಗ್ರಿಗಂ ಸ್ಮರಾಮಿ. ಸುಮುಹೂರ್ತಸ್ಥೋ ಸುಪ್ರತಿಷ್ಠಿತಮಸ್ತು. ಅರ್ಶಿನ ಓಂ ಸುಮುಹೂರ್ತಸ್ಥೋ ಸುಪ್ರತಿಷ್ಠಿತಮಸ್ತು. ಹಾಗೆ ಪೂಜೆ ಸಾಮಾನು ತಗೊಳ್ಳಿ, ಒಬ್ರು ಇಟ್ಕೊಳ್ಳಿ. ಸ್ವಲ್ಪ ತೀರ್ಥ ಅರ್ಶಿನ ಕುಂಕುಮ ಎಲ್ಲ ಇಟ್ಕೊಳ್ಳಿ. ಅದಕ್ಕೆ ತೀರ್ಥ ಪ್ರೋಕ್ಷಣೆ ಮಾಡಿ. ಹೂವು ಒಂದು ಹೂವು ತಗೊಂಡು ಮಹಾದೇವತಾಭ್ಯೋ ನಮಃ. ಒಂದು ಕಾಯಿ ಒಟ್ಟು ಕೊಟ್ಬಿಡಿ ಆಯ್ತಾ? ತೆಗಿಂತ ಅಲ್ಲೇ ಒಟ್ಟು ಕೊಟ್ಬಿಡಿ ಹಾಗೆ. ಓಂ ಓಂ ಕರ್ಪೂರಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವ.
ಇಟ್ಕೊಳ್ಳಿ, ನೀವು ಇಟ್ಕೊಳ್ಳಿ ಅಣ್ಣ, ನೀವು ಇಟ್ಕೊಳ್ಳಿ ಅಣ್ಣ, ಇಟ್ಕೊಳ್ಳಿ ಎಲ್ಲ ಒಟ್ಟಿಗೆ. ಇಲ್ಲಿ ನೋಡಿ, ಹಾಗೆ ಇಲ್ಲಿ ನೋಡಿ ಎಲ್ಲ. ಎಲ್ಲ ಇಲ್ಲಿ ನೋಡಿ ಅಣ್ಣ, ಇಲ್ಲಿ ನೋಡಿ ಅಣ್ಣ.
ಅರ್ಶಿನ ಕೊಟ್ಟವರು ಮಡ್ಲಿಗೆ ಇಟ್ಕೊಳ್ಳಿ ಅದಕ್ಕೆ.
ಬಾಳೆಹಣ್ಣು ತಿನ್ನಂತ ಬೇಯಿಸ್ಕೊಂಡು.
ಓಕೆ, ಅಲ್ಲಿ ಮುಂದೆ ನೋಡಿ, ಎಲ್ಲ ಮುಂದೆ ನೋಡಿ.
ಸುಮ್ಮನೆ ಹಿಡ್ಕೊಳ್ರಿ, ನಗ್ರಿ ಒಂಚೂರು. ಏನು?
ಕೊಡಿ ಒಂದು, ನೀವು ಹೆಣ್ಮಕ್ಳು ಕೊಟ್ಟಿ ಒಂದು, ಹೆಣ್ಮಕ್ಳು ಒಂದು ಇಟ್ಕೊಳ್ಳಿ. ಹಾಂ, ಕಟ್ಕೊಳ್ಳಿ.
ಮುಡಿನೇ ಆಗಲ್ಲ.
ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ.
ಹಾಂ, ಓಕೆ. ಹಾಂ, ಆಯ್ತು, ಹಾಕಿ ಹಾಕಿ.
ಆ ಕಡೆ ನೋಡ್ತಾ ಇತ್ತು.
ಹಾಂ, ಓಕೆ. ಗೊಟ್ಟ ಇರ್ತಿಲ್ಲ ಅಷ್ಟಿಗೆ ಅದಕ್ಕೆ.
ಅಲ್ಲ, ನಿನ್ ಮಗ ಅಷ್ಟು ಉದ್ದ ಬೆಳೆದ್ರೆ ಎಲ್ಲಿಗೆ ಹೋಯ್ತಾರೆ?
ಹಾಂ, ತಾಳಿ ತಾಳಿ, ನೀವು ಇವಾಗ ಬನ್ನಿ, ಹತ್ರ ಬನ್ನಿ ಅಕ್ಕ, ನೀವು ಹತ್ರ ಬನ್ನಿ. ಇರಿ ಇರಿ, ಒಂದು ಸೆಕೆಂಡ್, ನಾನು ಹೇಳ್ತೀನಿ. ಹಾಕಿ ಇವಾಗ. ಅವ್ರು ಈಗಲೇ ಬರ್ತಾ ಇದ್ದೀರಾ ಅಂತ. ಓಕೆ ಓಕೆ,
ಈ ಕಡೆನೇ ತಿರ್ಗಾಕ.
ಹ್ಞೂ, ಹಾಕಿ.
ಇನ್ನೊಂದೆರಡು ವೀಳ್ಯದೆಲೆ ಕೊಡಿ ಚಿಕ್ಕವು ಮೇಲೆ.
ಓಕೆ ಓಕೆ
ಎಸ್ ಫ್ರೆಂಡ್ಸ್, ನೋಡಿದ್ರಲ್ಲ, ಶಾಸ್ತ್ರಗಳ್ದೇ ಸ್ವಲ್ಪ ಜಾಸ್ತಿ ಇದೆ. ಯಾಕಂದರೆ ಹುಡ್ಗ ಹುಡುಗಿದು ನಾನು ಅಷ್ಟಾಗಿ ವೀಡಿಯೋ ಮಾಡಿದ್ದೀನಿ, ಇಲ್ಲ ಅಂತಲ್ಲ, ಬಟ್ ಜಾಸ್ತಿ ಆ್ಯಡ್ ಮಾಡಿಲ್ಲ. ಯಾಕಂದರೆ ಅವ್ರಿಗೆ ಇಷ್ಟ ಇದೆಯೋ ಇಲ್ವೋ ಅಂತ ನನಗೆ ಅಷ್ಟಾಗಿ ಗೊತ್ತಿಲ್ಲ. ಹಂಗಾಗಿ ಸ್ವಲ್ಪ ಇರಲಿ ಅಂತ ಹೇಳ್ಬಿಟ್ಟು ನಾನು ಜಾಸ್ತಿ ಏನೂ ಆ್ಯಡ್ ಮಾಡಿಲ್ಲ. ಸೊ ಅವ್ರ ಪ್ರೈವಸಿ ಸ್ವಲ್ಪ ರೆಸ್ಪೆಕ್ಟ್ ಮಾಡಬೇಕಲ್ವ, ಹಾಗಾಗಿ ಇಷ್ಟೇ ಹಾಕಿದ್ದೀನಿ. I hope ನೀವೆಲ್ಲ ಈ ವಿಡಿಯೋನ ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾವ ಥರ ಇತ್ತು ಈ ವಿಡಿಯೋ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡಿ. Thank you so much. ಇದರ ಒಂದು ಕಂಟಿನ್ಯೂಷನ್ ವ್ಲಾಗು ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡ್ತೀನಿ.
ಓಕೆ
ದೇವತಾಭ್ಯೋ ನಮಃ.
ಓಕೆ, ನೋಡಿ ಮುಂದೆ ನೋಡಿ. ಹಲೋ ಮೇಡಮ್, ನೋಡಿ ಮುಂದೆ ನೋಡಿ. ರೆಡಿ?
ಮಹಾದೇವತಾಭ್ಯೋ ನಮಃ.
ಓಕೆ
ಕರ್ಪೂರಾರತಿ ಜ್ಯೋತಿರ್.
ಓಕೆ.
ಓಂ ಶ್ರೀಮನ್ಮಹಾದೇವತಾಭ್ಯೋ ನಮಃ. ಧ್ರುವಂತೆ ಈ ಕಡೆ ಸ್ವಲ್ಪ ಕ್ರಾಸಲ್ಲಿ.
ಇಲ್ಲಿ ಇಲ್ಲಿ ನೀವು ಹಾಕಿ, ನೀವು ಹಾಕಿ ಹೇಳ್ತೀನಿ.
ಧ್ರುವಂತೆ ರಾಜವರುಣಂ ಧ್ರುವಂ ದೇವೋ ಬೃಹಸ್ಪತಿಃ.
ಡೌನ್ ಮಾಡಿ, ಕ್ರಾಸ್ ಮಾಡಿ, ಬೆಡ್ ಕ್ರಾಸ್ ಮಾಡಿ, ಹಿಂಗೆ ಹಿಂಗೆ ಕ್ರಾಸ್ ಮಾಡಿ. ಎಸ್, ಓಕೆ. ಹತ್ರ ಬನ್ನಿ, ಇನ್ನೂ ಕ್ಲೋಸ್ ಆಗಿ. ಎಸ್, ಓಕೆ. ಅಲ್ಲಿ ಮುಂದೆ ನೋಡಿ, ಸ್ಮೈಲ್ ಇರಲಿ, ಮುಂದೆ ನೋಡಿ.
ಅರ್ಚನಾ, ನೀ ತಗೋ.
ಹಾಗೆ ಹಾಗೆ ರೀ. ಹಾಂ, ಓಕೆ, ಇಡಿ ಇಡಿ ಇಡಿ. ನ್ಯಾಚುರಲ್ ಆಗಿಡುತ್ತಾ ಇಡಿ.
ಅಷ್ಟು ಬೇಗ ಹಾಕ್ಬಿಟ್ರೆ ಹುಡುಗನ ಕೈ ನಡಕ್ತೈತಿಲ್ಲ ಅಂದ್ರೆ ನೋಡೋಷ್ಟೊತ್ತಿಗೆ ಆಗ್ಬಿಟ್ಟಿದ್ದೀರ.
ಇಲ್ಲಿ ಇಲ್ಲಿ. ಓಕೆ, ಇಲ್ಲಿ ಮುಂದೆ ನೋಡಿ ಅಂತ.
ಶತಮಾನಂ ಭವಾಯಿತಿ ಪುರುಷ ಆಯುಷ್ಯವೇಂದ್ರಿಯ ಪ್ರತಿಷ್ಠತೆ ಸಂತ್ವಾ ಪಾರ್ವತಿ ಪರಮೇಶ್ವರಾನುಗ್ರಹ ಪ್ರಾಪ್ತಿರಸ್ತು.
ಯಾಕೆ ತಗೊಳ್ಳಿ, ವಿಡಿಯೋ ಹಾಕದೆ. ಹಾಕ್ದಾ?